XPulse two ten ನಾನು ಡೆಲಿವರಿ ತಗೊಂಡು ಇವತ್ತಿಗೆ ಟೋಟಲ್ ಆಗಿ ಎಂಟು ದಿನ ಆಯಿತು. ಎಂಟು ದಿನ ಆದಮೇಲೆ ಇನ್ನೂ ಫಸ್ಟ್ ಸರ್ವಿಸ್ ಅಂತೂ ಮಾಡಿಸಿಲ್ಲ ನಾನು. ಫಸ್ಟ್ ಸರ್ವಿಸ್ಗೂ ಮುಂಚೆ ನನಗೊಂದು ಪ್ರಾಬ್ಲಮ್ಮು ಫೇಸ್ ಮಾಡಿದೆ. ಏನಪ್ಪ ಪ್ರಾಬ್ಲಮ್ಮು ಅಂತಂದರೆ, ರೇಡಿಯೇಟ್ರದ್ದು ಪಂಪ್ ಬರುತ್ತೆ, ವಾಟರ್ ಪಂಪ್ ಅಂತ. ವಾಟರ್ ಪಂಪಲ್ಲಿ ನನಗೆ ಲೀಕೇಜು ಕಾಣಿಸ್ಕೊಂಡಿದೆ. ನಿಮ್ಗೆ ಇಲ್ಲೊಂದು ಕ್ಲಿಪ್ ಹಾಕ್ತೀನಿ, ಫಸ್ಟು ನೋಡ್ಕೊಂಬನ್ನಿ, ಆಮೇಲೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಏನಾಗಿತ್ತು ಏನು ಅಂತ. ಪ್ರಾಬ್ಲಮ್ ಬಂದಿರೋದು ಬಂದು ಇದರಲ್ಲಿ ಈ ಪಾರ್ಟು, ಈ ಪಾರ್ಟಲ್ಲಿ ನಮಗೆ ವಾಟರ್ ಪಂಪ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇದು ರೀಪ್ಲೇಸ್ಮೆಂಟ್ ಮಾಡಿ ಕೊಡ್ತಾರೆ ಅಂತ ಹೇಳಿದ್ದಾರೆ. ನೋಡೋಣ ಏನಾಗುತ್ತೋ ಅಂತ. ಫುಲ್ಲು ನೋಡಿ, ಅದಕ್ಕೆ ಅವ್ರಿಗೆ ಗೊತ್ತಾಗ್ಲಿ ಅಂತ ಹೇಳಿ ನಾನು ವಾಟರ್ ವಾಶ್ ಕೂಡ ಮಾಡಿಸಿಲ್ಲ. ಕ್ಲಿಪ್ ನೋಡಿದ್ಮೇಲೆ ನಿಮಗೆ ಅರ್ಥ ಆಗಿರುತ್ತೆ ಯಾವ ಥರ ಲೀಕೇಜ್ ಆಗ್ತಾ ಇತ್ತು ಅಂತ. ಅವ್ರಿಗೆ ನೀಟಾಗಿ ಗೊತ್ತಾಗ್ಲಿ ಅಂತಾನೆ ನಾನು ವಾಟರ್ ವಾಶ್ ಕೂಡ ಮಾಡಿಸಿಲ್ಲ, ಇದುವರೆಗೂ ಮಾಡಿಸಿಲ್ಲ. ಯಾಕೆ ಅಂದರೆ ಇನ್ನೇನು ನಂದು four hundred seventy kilometres run ಮಾಡಿದ್ದೀನಿ. ಇನ್ನೇನು ಒಂದು ತರ್ಟಿ ಕಿಲೋಮೀಟರ್ಸ್ ರನ್ ಮಾಡಿದ್ರೆ ಫಸ್ಟ್ ಸರ್ವಿಸ್ಗೆ ಬಿಡಲೇಬೇಕಾಗುತ್ತೆ. ಹಾಗೆ ವಾಟರ್ ಸರ್ವಿಸ್ ಮಾಡಿಸೋಣ ಅಂತೇಳಿ ಹಂಗೆ ಇಟ್ಟಿದ್ದೆ. ವಾಟರ್ ಸರ್ವಿಸ್ ಮಾಡಿಸ್ತಿರೋ ರೀಸನ್ ಬಂದು ನನಗೆ ಅವ್ರಿಗೆ ನೀಟಾಗಿ ನನ್ನ ಪ್ರಾಬ್ಲಮ್, ನಾನೇನು ಪ್ರಾಬ್ಲಮ್ ಫೇಸ್ ಮಾಡ್ತಿದ್ನೋ ಅದು ನೀಟಾಗಿ ಅರ್ಥ ಆಗಲಿ ಅಂತಲೇ ನಾನು ಹಂಗೆ ಇಟ್ಟಿದ್ದೆ. ಎಲ್ರಿಗೂ ಈ ಥರ ಆಗಲ್ಲ. ಕಂಪ್ನಿ ಕಡೆಯಿಂದನೇ ಕೆಲವೊಂದು ಇಶ್ಯೂಸು ಲೈಕ್ ಇಂಜಿನ್ ಪಾರ್ಟ್ಸಲ್ಲಿ ನಮಗೆ ಬಂದಿರುತ್ತೆ. ಅದನ್ನ ಏನು ಮಾಡಬೇಕು ಅಂತಂದ್ರೆ, ಶೋರೂಮ್ಗೆ ಹೋಗಿ ನಾವು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಬೇಕು, ನಾವು ಏನು ಫೇಸ್ ಮಾಡ್ತಾ ಇದೀವಿ ಇಶ್ಯೂಸ್ ಅಂತ. ಅದನ್ನ ರೆಕ್ಟಿಫೈ ಮಾಡೋದು ಅವ್ರು ಮಾಡೇ ಮಾಡ್ತಾರೆ ಖಂಡಿತ. ಸೊ ಅವ್ರಿಗೆ ನೀಟಾಗಿ ಮತ್ತೆ ತೋರ್ಸಾಯ್ತು, ಈ ಥರ ಲೀಕೇಜ್ ಆಗ್ತಿದೆ ಸರ್, ಹೊಸ ಗಾಡಿ, ಈ ಥರ ಆದ್ರೆ ಹೆಂಗೆ ಹೇಳಿ ಅಂತ ಶೋರೂಮ್ ಹತ್ರ ಕೇಳಿದಾಗ ಅವರು ಮತ್ತೆ ಎಕ್ಸ್ಚೇಂಜ್ ಮಾಡಿಕೊಟ್ರು. ಯಾವ ಥರ ಆಗಿದೆ ಅಂತ ಬನ್ನಿ ತೋರಿಸ್ತೀನಿ. ಈ ಪಾರ್ಟ್ ಕಂಪ್ಲೀಟ್ ಪಾರ್ಟ್ ಏನ್ ನೋಡ್ತಾ ಇದ್ದೀರಾ, ಇದು ಇದನ್ನ ವಾಟರ್ ಪಂಪ್ ಅಂತಾರೆ. ಈ ವಾಟರ್ ಪಂಪು ನಮಗೆ ಫುಲ್ ಒಳಗಡೆ ಒಂದು ಲೇಯರ್ ಲೇಯರ್ ಅಲ್ಲಿ ರಿಂಗ್ ಟೈಪ್ ಬರುತ್ತೆ. ರಿಂಗ್ ಟೈಪ್ ಅಲ್ಲಿ ನಮಗೆ ಒಂದ್ ಸ್ವಲ್ಪ ತಿಕ್ಕಾಗಿರ್ಬೇಕು, ತಿಕ್ಕಾಗಿರೋ ಬದಲು ತಿನ್ನಾಗಿತ್ತು. ಅದರಿಂದ ಈ ಪಾರ್ಟ್ ಪೂರ್ತಿ ನಮಗೆ ವಾರಂಟಿಯಲ್ಲಿ ಕ್ಲೈಮ್ ಮಾಡಿಕೊಟ್ಟು ಸರ್ವಿಸ್ ಮಾಡಿಕೊಟ್ಟಿದ್ದಾರೆ. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಪ್ಯಾಕಿಂಗ್ ಮತ್ತೆ ಮಾಡಿದ್ದಾರೆ. ಅವತ್ತಿಂದ ಏನು ಲೀಕೇಜ್ ಏನು ಆಗ್ತಾ ಇಲ್ಲ ಗಾಡಿಗೆ. ಇವಾಗ ನೋಡಿದ್ರಲ್ಲ, ನೀಟಾಗಿ ನನ್ನ ಬೈಕಿದು ಪ್ರಾಬ್ಲಮ್ ಏನೋ ಸಾಲ್ವ್ ಆಗಿದೆ. ನಾನು ಎಲ್ರಿಗೂ ಹೇಳೋದೇನು ಅಂತಂದ್ರೆ, ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಅನ್ನೋದು ಬೈಕಲ್ಲಿ ಬಂದೇ ಬರುತ್ತೆ. ಅದಕ್ಕೆ ಅಂತಾನೆ ಅದಕ್ಕೆ ವೆಹಿಕಲ್ಸ್ ಅಂತ ಕರಿತೀವಿ. ಯಾಕಂದ್ರೆ ನಮ್ಗೀಗ ಜ್ವರ ಗಿರ ಬಂದಾಗ ಹಾಸ್ಪಿಟ್ಲ್ಗೆ ಹೋಗ್ತೀವಲ್ಲ, ಅದೇ ರೀತಿ ಅವನು. ಆದ್ರೆ ಫಸ್ಟ್ ಸರ್ವಿಸ್ಗಿನ್ನ ಬಿಫೋರ್ ನೀವು ಗಾಡಿನ ಫುಲ್ಲು ಮಗು ಥರ ನೋಡ್ಕೋಬೇಕಾಗುತ್ತೆ. ಫುಲ್ ಸೆನ್ಸಿಟಿವ್ ಇರುತ್ತೆ ಫಸ್ಟ್ ಸರ್ವಿಸ್ಗಿಂತ ಮುಂಚೆ. ಫಸ್ಟ್ ಸರ್ವಿಸ್ ಆದಮೇಲೆ ನೀವು ಸ್ವಲ್ಪ ಏನೋ ಆರ್ ಪಿ ಎಮ್ ಒಂದು ಸಿಕ್ಸ್ ತೌಸಂಡ್ ಆರ್ ಪಿ ಎಮ್ಗಿಂತ ಜಾಸ್ತಿ ನೀವು ಒಂಚೂರು ರೈಸ್ ಕೂಡ ಮಾಡಿಕೊಂಡು ಓಡಿಸ್ಕೋಬೋದು ಆರಾಮಾಗಿ, ಏನು ತೊಂದರೆ ಇರಲ್ಲ. ನಾನು ಇವಾಗ ಸರ್ವಿಸ್ ಅವ್ರಿಗೆ ಹೇಳಿರೋದ್ರಿಂದ ಅವರು ನನ್ನ ಪ್ರಾಬ್ಲಮ್ ಏನಿತ್ತು ಅದು ಕಂಪ್ಲೀಟಾಗಿ ಸಾಲ್ವ್ ಮಾಡಿಕೊಟ್ಟಿದ್ದಾರೆ. ಬೈಕಲ್ಲಿ ಇನ್ನೊಂದು ಕಾಮನ್ ಇಶ್ಯೂ ಏನು ಫೇಸ್ ಮಾಡಿದ್ದು ಅಂತಂದರೆ, ನಾನು ಇದರಲ್ಲಿರುವಂಥ ಮಡ್ಗಾರ್ಡ್ ಕೊಟ್ಟಿದ್ದಾರಲ್ಲ, ಈ ಫ್ರಂಟ್ ಮಡ್ಗಾರ್ಡಿಂದ ಫುಲ್ ಇಲ್ಲಿಂದ ಇಲ್ಲಿವರೆಗೂ ಸಿಡಿದು ರೈಡರ್ಗೂ ಸಹ ಸಿಡಿಯೋ ಚಾನ್ಸ್ಗಳಿದಾವೆ. ಅದಕ್ಕೆ ಸೊಲ್ಯೂಷನ್ ಏನಪ್ಪ ಅಂತಂದರೆ ಫ್ರಂಟ್ ಮಡ್ಗಾರ್ಡು ಎಕ್ಸ್ಟೆಂಡರ್ ಅಂತ ಒಂದು ಬರುತ್ತೆ. ನೆಕ್ಸ್ಟ್ ನಮಗೆ ಇದ್ರಲ್ಲಿ ಬರೋಂಥ ನೆಕ್ಸ್ಟ್ ಇನ್ನೊಂದು ಮೈನಸ್ ಪಾಯಿಂಟ್ ಏನಪ್ಪ ಅಂತಂದರೆ, ಇದರಲ್ಲಿ ಸೈಡ್ ಪ್ಯಾನಲ್ಗಳೇನಿದಾವೆ ನೋಡಿ, ಇದು ರೇಡಿಯೇಟರ್ ಇದೆಯಲ್ಲ, ರೇಡಿಯೇಟರ್ಗೆ ಪ್ಯಾನಲ್ ಕೊಟ್ಟಿರೋವಂಥದ್ದು. ಈ ಪ್ಯಾನಲ್ಗಳು ಬಂದ್ಬಿಟ್ಟು ನಮಗೆ ಎಲ್ಲಾದರೂ ಸ್ಲಿಪ್ಪಾಗಿ ಬಿದ್ದರೆ ಸಡನ್ನಾಗಿ ಓ ಅಷ್ಟೊಂದು ಕ್ವಾಲಿಟಿ ಇಲ್ಲ. ಇದಕ್ಕೆ ನಮ್ಮ ಸೊಲ್ಯೂಷನ್ ಏನಪ್ಪ ಅಂತಂದರೆ ಕ್ರ್ಯಾಶ್ ಗಾರ್ಡ್ ಯೂಸ್ ಮಾಡಬೇಕು. ಇದಕ್ಕೆ ಕಂಪಲ್ಸರಿ ನಾವು ಎ ಡಿ ವಿ ಬೈಕ್ಸ್ ಅಂದರೆ ಕ್ರ್ಯಾಶ್ ಗಾರ್ಡ್ ಯೂಸ್ ಮಾಡೇ ಮಾಡ್ತೀವಿ. ಮಳೆಗಾಲದಲ್ಲಿ ಏನಾದರೂ ನೀವು ಗಾಡಿ ಓಡಿಸಿದಾರ ಅಂತಂದರೆ ಆಟೋಮೆಟಿಕ್ ನಿಮಗೆ ಹಿಂದೆ ಇರೋವ್ರ ಕತೆ ಗೋವಿಂದ ಅಂತಲೇ ಹೇಳ್ಬೋದು. ಈ ಬೈಕಲ್ಲಿ ನಾನು ಫೇಸ್ ಮಾಡಿದ್ದು ಇನ್ನೊಂದು ಮೈನಸ್ ಪಾಯಿಂಟ್ ಏನಪ್ಪ ಅಂತಂದರೆ ಇದರಲ್ಲಿ ಬರೋವಂಥ ಹಾರ್ನು. ಹಾರ್ನು ನಾನು ಮುಂಚೆ ಪಲ್ಸರ್ ಯೂಸ್ ಮಾಡಬೇಕಾದ್ರೆ ಡಬಲ್ ಹಾರನ್ನು ಪ್ರೊವೈಡ್ ಮಾಡಿದರು. ಇದರಲ್ಲೂ ಪರವಾಗಿಲ್ಲ, ಬಟ್ ಹಾರನ್ ಚೆನ್ನಾಗೇ ಬರ್ತಿದೆ. ಆದರೆ ಕಂಪೇರ್ ಟು ನನಗೆ ಪಲ್ಸರ್ನ ಓಡಿಸಿ ಓಡಿಸಿ ಅದು ಕಂಪೇರ್ ಮಾಡಿದ್ರೆ ಇದ್ರಲ್ಲಿ ಸ್ವಲ್ಪ ಕಮ್ಮಿ ಇದೆ ಅಂತಲೇ ಹೇಳ್ಬೋದು. ಇಷ್ಟ ಬರೋದು ಹಾರನ್ನು. ಯಾರು ನೀವು ಕ್ರೌಡಲ್ಲಿ ಏನಾದರೂ ಗಾಡಿ ಓಡಿಸ್ತಾ ಇದ್ರೆ ನಿಮ್ಮ ಗಾಡಿನ ತಿರುಗು ನೋಡಲ್ಲ, ಹಿಂದಕ್ಕೆ ಹೋಗ್ತಾನೆ ಇರ್ತಾರೆ. ಟೈರ್ಸ್ ಮಾತ್ರ ಪರವಾಗಿಲ್ಲ, ನಮಗೆ ಕಂಪ್ನಿ ಪ್ರೊವೈಡ್ ಮಾಡಿರೋದು ಯೂರೋ ಗ್ರಿಪ್ ಕಂಪ್ನಿದು ಪ್ರೊವೈಡ್ ಮಾಡಿದ್ದಾರೆ ಟೈರ್ಸು. ಇವಾಗ ಸದ್ಯಕ್ಕಂತೂ ಓಕೆ. ನಾವೇನಾದರೂ full hard core off road ಮಾಡ್ತೀವಿ ಅಂತಂದರೆ ನಾಬಿ ಟೈರ್ಸ್ ಹಾಕ್ಸ್ಕೊಳ್ಳೋದು ಒಳ್ಳೆಯದು. ನಾಬಿ ಟೈರ್ಸ್ ಹಾಕ್ಸೋದ್ರಿಂದ ನಮಗೆ ಗ್ರಿಪ್ ಅನ್ನೋದು ಇನ್ನೂ ತುಂಬ ಚೆನ್ನಾಗಿ ಸಿಗುತ್ತೆ. ಕಂಪ್ನಿ ಕಡೆಯಿಂದ ಕೊಟ್ಟಿರೋದು ಸಹ ಪರವಾಗಿಲ್ಲ. ಇವಾಗ ಹೊಸ ಗಾಡಿ ಆಗಿರೋದ್ರಿಂದ ಸದ್ಯಕ್ಕೆ ನಡೆಯುತ್ತೆ. ಇನ್ನು ಸಾಕಷ್ಟು ಜನ ಇದರಲ್ಲಿ ಫೇಸ್ ಮಾಡ್ತಾ ಇರೋಂಥ ಇಶ್ಯೂ ಏನಪ್ಪ ಅಂತಂದರೆ ಹೈಟ್ ಪ್ರಾಬ್ಲಮ್ಮು. ನನ್ನ ಹೈಟು ಬಂದು ಫೈವ್ ಪಾಯಿಂಟ್ ಸೆವೆನ್ನು. ನಾನು ಆರಾಮಾಗಿ ಗಾಡಿನ ಮೇಂಟೈನ್ ಮಾಡಬಲ್ಲೆ. ಯಾಕಂದರೆ ನನಗೆ ಎರಡೂ ಕಾಲುಗಳು ನೀಟಾಗಿ ಇಟ್ಕೋತೆ, ಆರಾಮಾಗಿ ನಾನು ಬ್ಯಾಲೆನ್ಸ್ ಮಾಡ್ಬೋದು ಬೈಕ್ನ. ಇನ್ನು ಫೈವ್ ಪಾಯಿಂಟ್ ಸಿಕ್ಸ್ ಇರೋರು ಕೂಡ ಮಾಡ್ಬೋದು, ಫೈವ್ ಪಾಯಿಂಟ್ ಫೈವ್ ಇರೋರು ಸ್ವಲ್ಪ ಕಷ್ಟಪಡಬೇಕಾಗುತ್ತೆ. ಇನ್ನೂ ಕೆಲವರು ನಾನು ಬೇರೆ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಜಾಸ್ತಿ ನೋಡಿದ್ದೀನಿ. ಈ ಬೈಕಲ್ಲಿ ಎಸ್ಪೆಷಲಿ ನಮಗೆ ಬ್ಲೂ ಕಲರ್ ವೆಹಿಕಲಲ್ಲಿ ಜಾಸ್ತಿ ಟ್ಯಾಪೆಟ್ ಸೌಂಡ್ ಬರ್ತಾ ಇದೆ, ಟ್ಯಾಪೆಟ್ ಸೌಂಡ್ ಬರ್ತಾ ಇದೆ, ಇಂಜನ್ ಸೌಂಡ್ ಜಾಸ್ತಿ ಬರ್ತಾ ಇದೆ ಅಂತ ಕಂಪ್ಲೇಂಟ್ಸು. ಸೊ ಇವಾಗ ಚೆಕ್ ಮಾಡೋಣ ನನ್ನ ನನ್ನ ಗಾಡಿಯಲ್ಲಿ ಯಾವ ಥರ ಸೌಂಡ್ ಇದೆ ಅಂತ, ನೀವೇ ಬನ್ನಿ.
ಸೊ ನಾನು ಫಸ್ಟ್ ಸರ್ವಿಸ್ ಆದ್ಮೇಲೆ ಇನ್ನೊಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ. ಯಾಕಂದ್ರೆ ನಾನು ಇನ್ನೂ ಫಸ್ಟ್ ಸರ್ವಿಸ್ ಆಗಿಲ್ವಲ್ಲ. ಸೌಂಡ್ ಅಂದ್ರೆ ನಾನು ನಾರ್ಮಲ್ ಆಗಿ ಸಿಟಿಯಲ್ಲಿ ರೈಡ್ ಮಾಡಿದ್ದೀನಿ. ಸಿಟಿಯಲ್ಲಿ ಫುಲ್ಲು ಹೀಟ್ ಕಂಡೀಷನ್ ಅಲ್ಲೇ ನಾನು ಓಡಿಸ್ತೀನಿ. ಪದೇ ಪದೇ ನಮಗೆ ರೇಡಿಯೇಟರ್ ಫ್ಯಾನ್ ಆನ್ ಆಗೋದು ಕಂಪ್ಲೀಟ್ ಆಗಿ ನಾನು ಅಬ್ಸರ್ವ್ ಮಾಡ್ತಿದ್ದೆ. ನೆಕ್ಸ್ಟು ಏನಂದ್ರೆ ಟ್ಯಾಬ್ಲೆಟ್ ಸೌಂಡ್ ಏನು ಅಂದ್ರೆ ಡಿಪೆಂಡ್ಸ್ ಅಪಾನ್ ನೀವು ಯಾವ ತರ ಬೈಕ್ನ ಇಟ್ಕೊಂತೀರಾ, ಯಾವ ತರ ಮೇಂಟೈನ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್. ಇನ್ನೊಂದು ನಾನು ಫೇಸ್ ಮಾಡಿದ್ದು ಇಶ್ಯೂ ಏನಪ್ಪಾ ಅಂತಂದ್ರೆ ಹೆಡ್ಲೈಟು. ಹೆಡ್ಲೈಟ್ ಅಲ್ಲಿ ನಮಗೆ ಸ್ವಲ್ಪ ಎಲ್ ಇ ಡಿ ಕೊಟ್ಟಿದ್ದಾರೆ. ಎಲ್ ಇ ಡಿ ಕೊಟ್ಟಿರೋದ್ರಿಂದ ಪರವಾಗಿಲ್ಲ, ಇಲ್ಲಿ ಸಿಟಿಗೆಲ್ಲ ಆರಾಮಾಗಿ ಆಗುತ್ತೆ. ನಾವೇನಾದ್ರೂ ಸಿಟಿ ಔಟ್ಸೈಡ್ ಬಿಟ್ಟು ಸಿಟಿ ಔಟ್ಸ್ಕರ್ಟ್ಸ್ ಅಲ್ಲಿ ಏನಾದ್ರು ನಾವು ಬೈಕ್ನ ರೈಡ್ ಮಾಡಬೇಕು ಅಂದ್ರೆ ಕಂಪಲ್ಸರಿ ನಾವು ಫಾಗ್ ಲೈಟು ಅಥವಾ ಎಕ್ಸ್ಟ್ರಾ ಲೈಟ್ಸ್ ಏನಾದ್ರು ಹಾಕ್ಸ್ಕೊಳ್ಳೇಬೇಕಾಗುತ್ತೆ. ಇದೊಂದು ಮೈನಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಇಷ್ಟೊತ್ತು ನಾವು ಮೈನಸ್ ಪಾಯಿಂಟ್ಗಳನ್ನ ಮಾತಾಡಿದ್ವಿ. ಇವಾಗ ಇದರಲ್ಲಿ ಬರೋಂತ ಪಾಸಿಟಿವ್ ಪಾಯಿಂಟ್ಸ್ ಏನೇನು ಅಂತ ಮಾತಾಡೋಣ ಬನ್ನಿ. ಇನ್ನ ಈ ಗಾಡಿಯಲ್ಲಿ ಪಾಸಿಟಿವ್ ವಿಚಾರಕ್ಕೆ ಬಂದ್ರೆ ನಮಗೆ ಮಿರರ್ ವಿಸಿಬಿಲಿಟಿ ತುಂಬಾ ಚೆನ್ನಾಗಿದೆ. ಮಿರರ್ ವಿಸಿಬಿಲಿಟಿ ತುಂಬಾ ಚೆನ್ನಾಗಿದೆ. ಅದೇ ರೀತಿ ಈ ಬೈಕ್ನ ನಾವು ಲಾಂಗ್ ರೈಡ್ಸ್ಗೆಲ್ಲ ಆರಾಮಾಗಿ ಮಾಡ್ಬೋದು, ಟೂರಿಂಗ್ ಎಲ್ಲ ಮಾಡ್ಬೋದು. ವಿತ್ ರೈಡರ್ ವಿತ್ ಪಿಲಿಯನ್ನು ಇಬ್ಬರು ಸಹ ಕಂಫರ್ಟ್ ಆಗಿ ರೈಡ್ ಮಾಡ್ಬೋದು. ನಾನು ಈ ವಿಡಿಯೋದಲ್ಲಿ ರೈಡಿಂಗ್ ಎಕ್ಸ್ಪೀರಿಯನ್ಸ್ ಏನು ಮಾಡ್ತಾ ಇಲ್ಲ, ಯಾಕೆ ಅಂತಂದರೆ ನಾನು ಇದರಲ್ಲಿರೋಂಥ ಫಸ್ಟು ಪ್ಲಸ್ ಪಾಯಿಂಟ್ಸು ಮತ್ತು ಮೈನಸ್ ಪಾಯಿಂಟ್ಸು ಎಲ್ಲ ಹೇಳಿದಾದಮೇಲೆ ರೈಡಿಂಗ್ ಎಕ್ಸ್ಪೀರಿಯನ್ಸ್ ಮಾಡಿ ನಿಮಗೆ ವಿಡಿಯೋನ ತಲುಪಿಸೋ ಕೆಲಸ ನಾನು ಮಾಡ್ತೀನಿ. ಇದರಲ್ಲಿರೋಂಥ ಡಿಸ್ಪ್ಲೇ ನನಗೆ ತುಂಬ ಇಷ್ಟ ಆಯಿತು. ಯಾಕೆ ಅಂದರೆ ಇದರಲ್ಲಿರೋಂಥ ಫೀಚರ್ಗಳು ತುಂಬ ಅಡ್ವಾನ್ಸ್ಡ್ ಆಗಿದೆ. ಡಿಸ್ಪ್ಲೇನ ನಾವು ಮೊಬೈಲ್ಗೆ ಕನೆಕ್ಟ್ ಮಾಡಿಕೊಂಡು ನ್ಯಾವಿಗೇಷನ್ ಯೂಸ್ ಮಾಡ್ಬೋದು, ಮ್ಯೂಸಿಕ್ ಕಂಟ್ರೋಲ್ನ ಕಂಟ್ರೋಲ್ ಕೂಡ ಮಾಡ್ಬೋದು. ಅದೇ ರೀತಿ ನಮಗೆ ಕಾಲ್ ಏನಾದರೂ ಬಂದರೆ ಇಲ್ಲಿ ಆರಾಮಾಗಿ ನಮಗೆ ನಂಬರ್ ಕೂಡ ಡಿಸ್ಪ್ಲೇ ಆಗುತ್ತೆ. ನಾನು ಇವಾಗ ಯಾವುದೂ ನಂಬರ್ ಡಿಸ್ಪ್ಲೇ ಮಾಡ್ತಾ ಇಲ್ಲ. ಸೊ ಈ ಥರ ಬರುತ್ತೆ ಅಂತ ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಈಗ ಮೂರನೇ ಪಾಸಿಟಿವ್ ವಿಚಾರದ ಬಗ್ಗೆ ಮಾತಾಡೋಣ. ಏನಪ್ಪ ಅಂತಂದರೆ ನಮಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಫೋರ್ ಇಂಡಿಕೇಟರ್ನ ಆಲ್ರೆಡಿ ಅವರೇ ಪ್ರೊವೈಡ್ ಮಾಡಿದ್ದಾರೆ ಶೋರೂಮ್ ಕಡೆಯಿಂದ. ಸೊ ಇದರಿಂದ ನಮಗೆ ಫಾಗಿ ಟೈಮಲ್ಲೆಲ್ಲ ರೈಡ್ ಮಾಡಿದಾಗ ವೆಹಿಕಲ್ಗೆ ತುಂಬ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಸ್ನೇಹಿತರೆ, ಇದೇ ಇವತ್ತಿನ ನಮ್ಮ ಎಕ್ಸ್ಪಲ್ಸ್ ಟೂ ಟೆನ್ದು ಪಾಸಿಟಿವ್ ಮತ್ತು ನೆಗೆಟಿವ್ ಪಾಯಿಂಟ್ಸು. ಅದೇ ರೀತಿ ನೆಕ್ಸ್ಟು ಇನ್ನೊಂದು ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಫಸ್ಟ್ ಸರ್ವಿಸ್ ಆದಮೇಲೆ ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡಿ ನಿಮಗೆ ಫಸ್ಟ್ ಸರ್ವಿಸ್ದು ಪ್ರೈಸ್ ಎಷ್ಟಾಗುತ್ತೆ ಮತ್ತು ಅವಾಗ ಪರ್ಫಾರ್ಮೆನ್ಸ್ ಯಾವ ಥರ ಇರುತ್ತೆ ಅಂತ ಪ್ರತಿಯೊಂದು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಪಾಸಿಟಿವ್ ಮತ್ತು ನೆಗೆಟಿವ್ ಪಾಯಿಂಟ್ಸ್ ಎಲ್ಲ ಹೇಳಿದ್ದೀನಲ್ವಾ. ಈ ಥರ ಇಶ್ಯೂ ಅಂದರೆ ಮೇಜರ್ ಇಶ್ಯೂ ನಾನೇನು ಫೇಸ್ ಮಾಡಿಲ್ಲ. ಅದು ವಾಟರ್ ಪಂಪ್ ಒಂದು ಬಿಟ್ಟರೆ ಅವಾಗಿಂದ ನನಗೆ ಚೆನ್ನಾಗಿ ಗಾಡಿ ಪರ್ಫಾರ್ಮೆನ್ಸ್ ಇದೆ. ನಾನು ಸೆವೆಂಟಿ ಕಿಲೋಮೀಟರ್ಸ್ ಒಳಗಡೆನೆ ಡ್ರೈವ್ ಮಾಡಿರೋದ್ರಿಂದ ನನಗೆ ಇಂಜನ್ ಸ್ಮೂತಾಗೇ ಇದೆ. ಸರಿ, ಇಷ್ಟು ಹೇಳಿ ನನ್ನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.